ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ನಾನು ಇದು ಕಾಕತಾಳೀಯನೋ ಅಥವಾ ಇದು ಏನಂತಾರೆ, ಕಾ ಗಾದೆ ಮಾತಿದೆಯಲ್ಲ, ಕಾಗೆ ಕೂಗೋದಕ್ಕೂ ಹಣ್ಣು ಬೀಳೋದಕ್ಕೂ ಒಂದೇನಾ ಗೊತ್ತಿಲ್ಲ, ಬಟ್ ಆಗ್ತಾ ಇರೋದು ಹಂಗೇನೆ. ಸೊ ಮಂಡ್ಯದ ಜನ ಕುಮಾರಸ್ವಾಮಿ ಅವ್ರನ್ನ ಮೂರು ಲಕ್ಷ ಅಧಿಕ ಮತಗಳಿಂದ ಗೆಲ್ಸಿದ್ರಿ. ಸೊ ಅದ್ರ ಪ್ರಯುಕ್ತ ಕುಮಾರಣ್ಣನ ಕಾಲ್ಗುಣದಿಂದ ಇವತ್ತು ಮಂಡ್ಯದಲ್ಲಿ ಕೆ ಆರ್ ಎಸ್ ಡ್ಯಾಮಲ್ಲಿ ನೂರ ಇಪ್ಪತ್ತೊಂದು ಅಡಿ ನೀರಿದೆ. ಸೊ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಒಳ್ಳೆ ಮನಸ್ಸಿರೋರ್ನ ನೀವು ಗೆಲ್ಸಿದ್ರೆ ಪ್ರಕೃತಿನೂ ಸಪೋರ್ಟ್ ಮಾಡುತ್ತೆ. ಇಲ್ಲ ಅಂದರೆ ಹೋದ ವರ್ಷ ಸಿದ್ದರಾಮಯ್ಯ ಅವ್ರನ್ನ ನೂರ ಮೂವತ್ತೇಳು ಮೂವತ್ತೈದು ಮುತ್ತುರತ್ನಗಳನ್ನ ಕೊಟ್ಟು ಬರಗಾಲ ಅನುಭವಿಸಿ ಜನಗಳಿಗೂ ತೊಂದರೆ, ಎಲ್ಲರಿಗೂ ತೊಂದರೆ ಆಗುತ್ತೆ. ಸೊ ಆದ್ದರಿಂದ ದಯವಿಟ್ಟು ಓಟ್ ಹಾಕ್ಬೇಕಾರೆ ಭಾಳ ಯೋಚನೆ ಮಾಡಿ ಓಟ್ ಹಾಕಿ ಒಂದು. ಆಮೇಲೆ ಇದನ್ನೆಲ್ಲ ಗಣನೆಗೆ ತಗೊಳ್ಳಿ, ಯಾರಿದ್ದಾಗ ಹಿಂದೆ ಎಂ ಪಿ ಇದ್ದಾಗ ಎಷ್ಟಿತ್ತು, ಏನಾಯಿತು ಅನಾಹುತಗಳು. ಸೊ ಜೆ ಡಿ ಎಸ್ ಅವರು ಯಾರ್ಯಾರು ಯಾವ್ಯಾವಾಗ ಗೆದ್ದಿದ್ದಾರೆ ಬರನೇ ಇಲ್ಲ. ಆದ್ದರಿಂದ ಕುಮಾರಣ್ಣನ ಕಾಲ್ಗುಣದಿಂದ ಕೆ ಆರ್ ಎಸ್ಸು ತುಂಬಿ ತುಳುಕ್ತಿದೆ. ಸೊ ಮಂಡ್ಯಗೆ Kumaranna, K R S K R S ನೀರು ರೈತರ ಮನೆ ಮನೆಗೆ. ಸೊ ಮಂಡ್ಯ ಮಂಡ್ಯ ಮನೆಗೆ ಕುಮಾರಣ್ಣ, ರೈತರ ಕೆ ಆರ್ ಎಸ್ ನೀರು ಮನೆ ಮನೆಗೆ. ಸೊ ದಯಮಾಡಿ ಏಳು ಮುತ್ತುರತ್ನಗಳನ್ನ ಗೆಲ್ಸಿದಿರಲ್ಲ, ನಿರಭಿಮಾನಿ ಒಕ್ಕಲಿಗರೇ, ಅಂಧ ಅಭಿಮಾನಿ ಒಕ್ಕಲಿಗರೇ, ಸೊ ದಯವಿಟ್ಟು ನೆಕ್ಸ್ಟ್ ಎಲೆಕ್ಷನಲ್ಲಿ ಎಂಟಕ್ಕೆಂಟು ಜೆ ಡಿ ಎಸ್ಗೆ ಕೊಡಿ, ಇಲ್ಲಾಂದರೆ ನಿಮ್ಮಿಷ್ಟ. ಬಟ್ ನಾನಿರೋ ರಿಯಲ್ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಮೂಢನಂಬಿಕೆ ಅನ್ಬೋದು ಅಥವಾ ಏನಂತಾರೆ, ಅದೇ ಹೇಳಿದ್ನಲ್ಲ, ಕಾಗೆ ಬ ಕಾಗೆ ಕೂಗೋದಕ್ಕೂ ಹಣ್ಣು ಬೀಳೋದಕ್ಕೂ ಒಂದೇನಾ ಅಂತಲೂ ಕೇಳ್ಬೋದು. ಬಟ್ ಆಕ್ಸಿಡೆ ಬಟ್ ನೀವು ನೋಡ್ಕೊಂಡು ಹೋಗಿ, ಹಿಂದೆ ಕುಮಾರಸ್ವಾಮಿ ಅವ್ರು ಮುಖ್ಯಮಂತ್ರಿ ಆದಾಗ್ಲೂ ಖಜಾನೆನೂ ತುಂಬಿತ್ತು, ಡ್ಯಾಮ್ಗಳು ತುಂಬಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಖಜಾನೆನೂ ತುಂಬಿತ್ತು, ಡ್ಯಾಮ್ಗಳು ತುಂಬಿತ್ತು. ಬಟ್ ಇವಾಗ ಇಲ್ಲ. ನೀವು ಕುಮಾರಸ್ವಾಮಿನ ಎಷ್ಟು ಸಪೋರ್ಟ್ ಮಾಡಿ ಮುಂದೆ ತರ್ತೀರಾ ಅಷ್ಟು ರೈತರಿಗೆ ಒಳ್ಳೆಯದು. ಇಲ್ಲ ಅಂದರೆ ಕಷ್ಟ ಸ್ನೇಹಿತರೆ. ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಅಂಧಾಭಿಮಾನಿ, ದುರಾಭಿಮಾನಿ, ನಿರಭಿಮಾನಿ, ಒಕ್ಕಲಿಗರೇ ಮತ್ತು ಲಿಂಗಾಯತರೇ ಒಟ್ಟಾಗ್ರಿ, ಎದ್ದೇಳಿ, ದಯಮಾಡಿ ಎದ್ದೇಳಿ. ಬೇರೆಯವ್ರಿಗೆ ಅವಕಾಶಗಳು ಕೊಟ್ಟಿದ್ದು, ನಮ್ಮ ಭಿಕ್ಷೆಯಲ್ಲಿ ಅವರು ಬಂದಿದ್ದು, ನಮ್ಮ ಒಂದು ಪ್ರೋತ್ಸಾಹದಲ್ಲಿ ಅವರು ಬಂದಿದ್ದು, ನಮ್ಮ ಒಂದು ಸಹಕಾರದಲ್ಲಿ ಬಂದಿರೋದು ಸಾಕು. ಇನ್ನು ಮುಂದೆ ಒ ನಮ್ಮವರೇ ಬರಲಿ, ಅದರಲ್ಲಿ ಒಳ್ಳೆಯವ್ರು ಬರ್ತಾರೆ ಅಷ್ಟೇ. ಒಕ್ಕಲಿಗರು ಅಂದರೆ ಅಲ್ಲಿ ನೀವು ಅಲ್ಲಿ ಕೆಟ್ಟವ್ರು ಇರಲ್ಲ ಅಂತಲ್ಲ. ಕುಮಾರಣ್ಣನ ಥರ ಒಳ್ಳೆ ಮನುಷ್ಯ, ಒಳ್ಳೆ ಮನಸ್ಸು, ಹೆಣ್ಣು ಹೃದಯಿ, ಈ ಥರದವರು ಬರಬೇಕು. ಸೊ ಕುಮ ಕುಮಾರಣ್ಣ ಕೇಂದ್ರ ಮಂತ್ರಿ ಆದರು, ಮಂಡ್ಯದಲ್ಲಿ ಉದ್ಯೋಗ ಅವಕಾಶಗಳನ್ನ ಓಪನ್ ಅಂದರೆ ಕೊಡಿಸಿದ್ರು. ಅದಾದಮೇಲೆ ಕೆ ಆರ್ ಎಸ್ಸು ನೂರ ಇಪ್ಪತ್ತೊಂದು ಅಡಿ ತುಂಬಿದೆ. ಸೊ ಮಂಡ್ಯಗೆ ಕುಮಾರಣ್ಣ, ಮನೆ ಮನೆಗೆ ಕೆ ಆರ್ ಎಸ್ ನೀರು. ಸೊ ಇದು ಟ್ಯಾಗ್ಲೈನ್ನ ಇಟ್ಕೊಳ್ಳಿ. ಸೊ ದಯಮಾಡಿ ಅಟ್ಲೀಸ್ಟ್ ಆಯಿತು, ನಿರಭಿಮಾನಿ ದುರಭಿಮಾನಿ ಒಕ್ಕಲಿಗರೆ, ನಾನು ಹೇಳೋದು ಅಟ್ಲೀಸ್ಟ್ ಒಂದು ಬಾರಿ ಅವಕಾಶ ಮಾಡಿಕೊಡಿ ಕುಮಾರಣ್ಣಂಗೆ. ಸೊ ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಸೋತಿರ್ಬೋದು, ಬಟ್ ಒಂದಲ್ಲ ಒಂದಿನ ಎಲ್ಲ ಮತ್ತೆ ಅಧಿಕಾರಕ್ಕೆ ಬಂದೇ ಬರ್ತಾರೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ.